ಮಟನ್ ತರಕ್ಕೆ ಹೋಗ್ತಾರೆ ಇವ್ರು. ಲಕ್ಕಿ ಹಿಡ್ಕೊಂಡು ಮಟನ್ ತರ್ತಾನೆ ಮಟನ್ ತರ್ತಾನೆ ಅಂತ. ಅಯ್ಯೋ ಆಚೆ ಕಡೆ ಬೇಡ ಬೇಡ.
ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ನನ್ನ ಮಗನ ಮೊದಲನೇ ಬರ್ತಡೇ ಎರಡನೇ ದಿನ ಹೇಗೋಯ್ತು ನೋಡೋಣ ಬನ್ನಿ.
ಲಕ್ಕಿ ಬಂಗಾರ, I I I I I I I I ಅಲ್ಲಲ್ಲ
ಮೂರನೇ ಪರ್ಸನ್ ಮತ್ತೆ ಕುತ್ಕೊಂಡೋಗೋರು ಇವರು.
ನನ್ನ ಮಗನ ಬರ್ತಡೇ ದಿನನ ಹಬ್ಬದ ಥರ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ಸಿಹಿ ಊಟ ಆಗಿದೆ, ಖಾರ ಊಟ ಬೇಕಲ್ವಾ, ಸೊ ಮಟನ್ ತರಕ್ಕೆ ಬಂದಿದ್ದೀವಿ.
ನೋಡ್ರಿ, ಮಟನ್ ಶಾಪಿಗೆ ಬಂದಿದ್ದೀರಿ, ಮಟನ್ ತೊಗೊತಾ ಇದ್ದೀರಿ. ನಮ್ಮ ಉಷಾ ನೋಡ್ರಿ, ಬೆಳ ಬೆಳಗ್ಗೆ ಮಟನ್ ತಿನ್ನೋಕ್ಕೆ ರೆಡಿ ಕೂಡ ಆಗಿಲ್ಲ, ಹಂಗೆ ಬಂದ್ಬಿಟ್ಟವಳೆ.
ಮಟನ್ ತಗೋಬೋದು ಅಂತ.
ಯಾಕೆ ಅಷ್ಟೇ ರೇಟ್ ಆಗತ್ತಾ?
ಹಾಂ, ಸೇಮ್ ರೇಟ್.
ಆಯ್ತು ತಗೋ ಹಂಗಾರೆ. ನೋಡ್ರಿ, ನಾನು ತಲೆ ಮಟನ್ ತಿಂತೀನಿ ಅಂದರೆ ಇವ್ನು ಬೇಡ ಬೇಡ ಅಂತ. ತಲೆ ಮಟನ್ ತಿನ್ನಬಾರ್ದು ಇವನಿಗೆ, ಒಟ್ಟು ಮಟನ್ನೇ ತಗೋಬೇಕು ಅಂತ ಮಾಡ್ತಾ ಇದ್ದೆ. ಇಲ್ಲಿ ನೋಡ್ಸ ಹೆಂಗೆ ಫೋನ್ ಬರ್ತೀನಿ ನೋಡ್ಸ, ಬೇಜಾರು ತೆಗೆದ ಒಂದು ಬುಕ್ ಬರ್ತೀನಿ ಗೋಬೆ. ಬೇಜಾರದಾಗೆಲ್ಲ ತೆಗ್ದು ಹಂಗೆ ಹಿಂಗೆ ಮಾತಾಡ್ಬಿಟ್ಟು ಬರೆಯೋದರ ಸುಲ್ದಿದೆಲ್ಲ ಮಾಡಿದ್ರು. ಇವರೆಲ್ಲ ಕುತ್ಕೊಂಡು ಏನು ಮಾಡ್ತಾರಂತೆ. ಈ ಅಮ್ಮ ಏನು ಆಕ್ಟಿಂಗ್ ಮಾಡ್ ಓ ಡಮ್ ಶರತ್ ಆಡ್ತಾಳೆ, ಡಮ್ ಶರತ್. ಪ್ರೇಕ್ಷಕರು ಇವರೆಲ್ಲ ತುಂಬ ಜನ.
ನನ್ನ ಮಗನಿಗೆ ನಮ್ಮಪ್ಪ ಅಂದರೆ ತುಂಬಾ ಇಷ್ಟ. ಯಾಕಂದರೆ ಅವ್ನು ಸಿಕ್ಕಾಪಟ್ಟೆ ನಮ್ಮ ಅಪ್ಪ ಜೊತೆ ಆಟ ಆಡ್ತಿರ್ತಾನೆ, ಹೊರಗಡೆ ಹೋಗಿ ಬರ್ತಾನೆ. ಸೊ ನಮ್ಮ ಅಜ್ಜಿರ್ಗಂತೂ ಇವತ್ತು ಸಿಕ್ಕಿದೆ ಚಾನ್ಸ್ ಅಂತ ಅವನ್ನ ಹಿಡ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಇಲ್ಲ ಅಂದಿದ್ರೆ ಅವನು ಅವ್ರ ಪಕ್ಕ ಕುತ್ಕೊಳ್ಳೋ ಮಗನೇ ಅಲ್ಲ. ಅಂಥದ್ರಲ್ಲಿ ಇವತ್ತು ಸ್ಪೆಷಲಾಗಿ ಕುತ್ಕೊಂಡು ಆಟ ಆಡ್ತಿದ್ದಾನಂದರೆ ಅದಕ್ಕೆ thanks to dad.
Cake ಬರಲ್ಲ ಟು you. ಕುತ್ಕೊಳ್ರಿ, ಆಯ್ತು ಬೇಗ. ಕೇಕ್ ಕಟ್ ಮಾಡೋ ಗಂಟ ಅಷ್ಟು ವಿಡಿಯೋ ತೆಗೆಯೋದು, ಆಮೇಲೆ ಫೋಟೋ ಹಿಡಿತೀನಿ. ನೆನ್ನೆ ಫೋಟೋ ತೆಗ್ದಿಲ್ಲ.
I cannot repeat the string.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಹಾ, ಇವಾಗ ಮ- ಹೇಳ್ರಿ ಎಲ್ಲರೂ.
Happy birthday.
Happy birthday, happy birthday to you Lucky, happy birthday to you.
ಎಲ್ಲ ಯಾಕೆ ಒಂದೊಂದು ಬಲೂನ್ ಇಟ್ಕೊಂಡಿದ್ದಾರೆ ನಂದು ಅಂತ.
ಅದೇ ಎತ್ತೆ ಅಂತ ಕೇಳಿಸ್ ನಂಗೆ ಆ ಕಡೆಯಿಂದ.
ಹಚ್ಚಪ್ಪ ನಮ್ಮ ಹಚ್ಚಪ್ಪ.
ಹಾ ಹಾ ಯಾಕೆ ಅಕ್ಕ ಕೈ ಮುಗ್ಸವ್ನೆ.
ಹಾ
ಯಾಕೆ ಹಾ ಹಾ.
ಹಾ ಓಕೆ, ವಿಡಿಯೋ ಸಾಕಾ?
ಅಯ್ಯ ಅಪ್ಪ, ವಿಡಿಯೋ ಮಾಡ್ತಿರೋದು ಯೂಟ್ಯೂಬ್ ಹಾಕಕ್ಕೆ. ಅಣ್ಣ ಅಣ್ಣ ಬಂದ್ರೆ ಎಲ್ರು.
ಏ ನೀಟೇ ಮಾಡಿ ನೀಟೇ ಮಾಡಿ ಬಿಡ, ಬೆಳ್ಳಿನ ಕೊಡೋದು ಮುಖ್ಯ.
ಮತ್ತೊಮ್ಮೆ ಕೇಕ್ ಕಟ್ ಮಾಡಿ ಊಟಕ್ಕೆಲ್ಲರೂ ಕುತ್ಕೊಂಡಿದ್ದೀವಿ.
ಹಾಂ ನೋಡಿ, ಬರ್ಡೇ ಪಾರ್ಟಿ ಸಿಹಿ ಖಾರ ಎರಡು ಊಟ ಮಾಡ್ತಾವ್ರೆ. ಹೊಸ್ತು ಮಾಡ್ತಾರಂತೆ.
ಸಿಹಿ ಎಲ್ಲ ಐತೆ ಹೌದು.
ನೆನ್ನೆ ತಿಂದಿಲ್ವಾ?
ಇಲ್ಲ, ನಾನು ತಿಂದಿಲ್ಲ.
ನೆನ್ನೆ ಸಿಹಿ ಊಟ, ಇವತ್ತು ಖಾರದ ಊಟ. ಹೇಗಿದೆ ವಿವೇಕ ಊಟ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? Compliment goes to mom. ಹೇಗಿದೆ ಅಶ್ವಿನಿ? ಫುಲ್ ಕಣ್ಣಲ್ಲಿ ನೀರು ಬರ್ತಾ ಇದೆಯಾ? ನಿಮ್ಗೆ ಹೆಂಗಿದೆ ಅಮ್ಮ? ಚೆನ್ನಾಗಿದ್ದಾ? ಶಿವು ನೀನೇ ಮೈನು nonveg ಲವರ್. Usha ಊಟಕ್ಕೆ ವೇಟಿಂಗು ನೋಡು. ಅಜ್ಜಿ ಕೂಡ ಇವಾಗ ಬ್ಯಾಟಿಂಗ್. ಭೂಮಿ ಹೆಂಗಿದೆ ಊಟ? ಸೂಪರಾ? ಅಯ್ಯ ನಮ್ಮ ಅತ್ತೆಗೂ ಖಾರ ಹಾಕ್ತಾ ಇರುತ್ತಲ್ಲ, ನೀರು ಇನ್ನೇನು ಬರ್ತದೆ ಇವಾಗ ಕಣ್ಣಲ್ಲಿ ನೀರು. ಗುಂಡ ಊಟ ಹೆಂಗಿದೆ ಗುಂಡ? ನಾ ಆಯ್ತಪ್ಪ ಆಯ್ತಪ್ಪ, ನಿನಗೂ ಊಟ ಕೊಡಿಸ್ತೀನಪ್ಪ. ಹೆಂಗಿದೆ ಊಟ? ನಾವು ಆಮೇಲೆ ತಿಂದ್ಬಿಟ್ಟೆ. ಬೇಡವಾ? ಅಪ್ಪ ಹೇಳಿಲ್ವಾ?
ನಂಗೆ ಸ್ವಲ್ಪ ನಂಗೆ ಅಷ್ಟೊಂದು ಬೇಡ, ನಂಗೆ ಅಷ್ಟು.
ಯಾರು ಮೊಟ್ಟೆ ಹಾಕಿಲ್ಲ?
ಎಲ್ಲ ಕ್ಯಾಮ್ರಾ ಕಡೆ ನೋಡಿ ಸ್ವಲ್ಪ.
ಯಾರಿಗೆಲ್ಲ nonveg ಇಷ್ಟ ಕಮೆಂಟ್ ಮಾಡಿ ಆಯಿತಾ. ಸೊ ಊಟ ಎಲ್ಲ ಆದಮೇಲೆ ನಾವು ಸಖತ್ತಾಗಿ ಗೇಮ್ಸ್ಗಳನ್ನ ಆಡಿದ್ವಿ. ಸೊ ಆ ವಿಡಿಯೋ ಬಂದು ಚಾನಲಲ್ಲಿದೆ, ನೀವು ಹೋಗಿ ನೋಡ್ಬೋದು. ನಮ್ಮ ಮನೆಗೆ ಶಿವ ಅವರ ದೇವರ ಕೊಟ್ಟ ತಂಗಿ ಅಂದರೆ ನನಗೆ ಅತ್ತಿಗೆ ಮನೆಗೆ ಬಂದಿದ್ದರು. ಸೊ ಪಾಪುಗೆ ಗಿಫ್ಟ್ಸು ಬಟ್ಟೆ ಎಲ್ಲ ತೊಗೊಂಬಂದಿದ್ರು. ಸೊ ಇವತ್ತು ಹೆಂಗೂ ಎರಡನೇ ದಿನ ಬರ್ಡೇ ಸೆಲೆಬ್ರೇಷನ್ ಇತ್ತಲ್ವ, ಸೊ ಮುಗಿಸ್ಕೊಂಡು ಹೋಗಿ ಅಂತ ಕೇಳಿಕೊಂಡೆ. ಆಮೇಲೆ ಇಬ್ಬರು ಕುತ್ಕೊಂಡು ಚೆನ್ನಾಗಿ ಮಾತಾಡಿದ್ವಿ. ಆಮೇಲೆ ಬರ್ಡೇ ಮುಗಿಸ್ಕೊಂಡು ಚೆನ್ನಾಗಿ ಗೇಮ್ಸ್ ಎಲ್ಲ ಆಡಿದ್ವಿ. ಖುಷಿ ಖುಷಿಯಾಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದೀವಿ. ನಿಮಗೆ ನನ್ನ ವೀಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಮುಗಿಸ್ತೇನೆ. ಬಾಯ್ ಬಾಯ್.